ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಕಾನ್ಸೆಪ್ಟಲ್ಲಿ ನಾವು ಕೆಲವೊಂದಿಷ್ಟನ್ನು ದಾನ ಮಾಡಬಾರ್ದು. ನಮಗೆ ಯಾರಾದರೂ ಕಾಲಿಗೆ ಬಿದ್ದು ಕೇಳಿದರೂ ಕೂಡ ಕೆಲವೊಂದಿಷ್ಟು ವಸ್ತುಗಳನ್ನು ಯಾರಿಗೂ ಕೊಡಬಾರ್ದು. ಆ ಥರ ಏನಾದರೂ ಕೊಟ್ವಿ ಅಂತ ಹೇಳಿದರೆ ನಮಗೆ daridra ಅನ್ನುವಂಥದ್ದು ಒಕ್ಕರ್ಸ್ಕೊಳ್ಳುತ್ತೆ ಅಂತ. ನಮಗೆ ದಾನ ಮಾಡೋದ್ರಿಂದ ಸಾಕಷ್ಟು ಪುಣ್ಯದ ಫಲ ಸಿಗತ್ತೆ ಅನ್ನುವಂಥದ್ದು. ನಮ್ಮ ಒಂದು ಪಾಪ ಏನಾದರೂ ಅಂದರೆ ನಮ್ಮದೇನಾದರೂ ಒಂದು ಕರ್ಮ ಫಲ ಇತ್ತು ಅಂತಂದರೆ ಅದು ತೀರತ್ತೆ ಅನ್ನುವಂಥದ್ದು, ದೇವರ ಅನುಗ್ರಹ ಸಿಗತ್ತೆ, ಪುಣ್ಯ ಫಲ ಸಿಗತ್ತೆ ಅನ್ನುವಂಥ ದೃಷ್ಟಿಯಿಂದ ನಾವು ಸಾಕಷ್ಟು ವಿಧದ ವಸ್ತುಗಳನ್ನು ದಾನ ಮಾಡ್ತಾ ಇರ್ತೀವಿ. ಹಾಗೆ ನಮಗೆ ದಾನ ಮಾಡುವಂಥದ್ದು ಕೂಡ ತುಂಬ ಶ್ರೇಷ್ಠವಾದಂಥ ಕೆಲಸ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿದೆ. ಅದರಲ್ಲಿ ಕೆಲವೊಂದಿಷ್ಟು ವಸ್ತುಗಳನ್ನು ದಾನ ಮಾಡಲೇಬಾರ್ದು. ಅವ್ರು ನಿಮಗೆ ಬೇಡ್ಕೊಂಡ್ರೂ ಕೂಡ ನೀವು ಕೊಡಬಾರ್ದು. ಈ ಒಂದು ಸಣ್ಣ ಪುಟ್ಟ ವಿಷಯಗಳಾಗಿರುತ್ತೆ ಇದು. ಆದರೆ ಇದು ತುಂಬಾ ಅಂದರೆ ತುಂಬಾ ಪವರ್ಫುಲ್ ಆದಂಥ ಪರಿಣಾಮವನ್ನು ನಮ್ಮ ಮನೆಯ ಮೇಲೆ ಬೀರ್ತಾ ಹೋಗುತ್ತೆ. ನಾವು ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ನಾವು ತುಂಬ ಅನ್ಯೋನ್ಯತೆಯಿಂದ ಇರ್ತೀವಿ. ಕೆಲವೊಂದು ವಿಷಯದಲ್ಲಿ, ಕೆಲವೊಂದು ಸಂದರ್ಭದಲ್ಲಿ ನಾವು ಯಾವುದೋ ಒಂದು ವಸ್ತುವನ್ನು ಅವ್ರು ನಮ್ಮ ಹತ್ರ ಕೇಳ್ಬೋದು ಅಥವಾ ನಾವು ಅವ್ರ ಹತ್ರ ಕೇಳ್ಬೋದು. ಅಂಥ ಸಂದರ್ಭದಲ್ಲಿ ನಾವು ಅಕ್ಕಪಕ್ಕದಲ್ಲಿ ಇರೋದ್ರಿಂದ ವಿಶ್ವಾಸದಿಂದ ಇದ್ದಾಗ ಆ ವಸ್ತುವನ್ನು ಕೊಡಲ್ಲ ಅಂತ ಹೇಳಲಿಕ್ಕೆ ಸಾಧ್ಯತೆ ಆಗೋದಿಲ್ಲ.
ನೈವೇದ್ಯ ಮಾಡಿದೆ.
ಆದರೆ ಕೊಡಬಾರ್ದು. ಸೊ ಏನೆಲ್ಲ ವಸ್ತುಗಳನ್ನು ನಾವು ಕೊಡಬಾರ್ದು, ಯಾವ ಥರ ಏನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಇವತ್ತಿನಿಂದ ಒಂದು ಒಳ್ಳೆ ಕೆಲಸನ, ನನ್ನ ಜೊತೆಗೆ ಯಾರೆಲ್ಲ ಕೈ ಜೋಡಿಸ್ತಾ ಇದ್ದೀರಾ, ಯಾರೆಲ್ಲ ಬರಬೇಕು, ಯೂಟ್ಯೂಬಲ್ಲಿ ಏನಾದರೂ ಒಂದು ಅಮೌಂಟನ್ನು ಗಳಿಸ್ಕೋಬೇಕು. ಸಾಮಾನ್ಯವಾಗಿ ಹೆಣ್ಮಕ್ಳು ಯೂಟ್ಯೂಬ್ ಮಾಡ್ಕೊಳ್ಳೋದೇ ಏನಾದರೂ ಒಂದು ನಾಲ್ಕು ಕಾಸನ್ನು ಸಂಪಾದನೆ ಮಾಡಬೇಕು ಅನ್ನುವಂಥದ್ದು, ಸೈಡಾಗಿ ನಮಗೂ ಕೂಡ ಒಂದು ಇನ್ಕಮ್ ಇರಲಿ ಅನ್ನುವಂಥ ಉದ್ದೇಶದಿಂದನೇ ಮಾಡಿರ್ತೀರ ಅಂತ ಗೊತ್ತು. ಸೊ ಇಲ್ಲಿ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಿಕೊಂಡು ಎಲ್ಲರೂ ಕೂಡ ಒಬ್ರ ಜೊತೆಗೆ ಮತ್ತೊಬ್ಬರು ಕೂಡ ಬೆಳೆಯೋಣ. ನನ್ನ ಜೊತೆಗೆ ಯಾರೆಲ್ಲ ಸಪೋರ್ಟಾಗಿ ಇರ್ತೀರಾ, ನನ್ನ ಜೊತೆಗೆ ಯಾರೆಲ್ಲ ಕೈ ಜೋಡಿಸ್ತೀರಾ ಅಂಥವ್ರಿಗೆ ನನ್ನ ಕಡೆಯಿಂದನೂ ಕೂಡ ನಿಮಗೆ ನಾನು ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ವಿಡಿಯೋವನ್ನು ಫುಲ್ ನೋಡಿ, ಒಂದು ವಿಡಿಯೋದ ಬಗ್ಗೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಅದಕ್ಕೆ ಜಾಸ್ತಿ ಯಾರ್ದು ಜಾಸ್ತಿ ಲೈಕ್ ಬರುತ್ತೋ ಅಂಥ ಒಂದು ಚಾನಲನ್ನು ನಾನು ನನ್ನ ಒಂದು ಯೂಟ್ಯೂಬ್ ಚಾನಲನ್ನೇ ನಾನು ಪಿನ್ ಮಾಡ್ತೀನಿ. ಹಾಗೆ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಅವ್ರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ, ಅಂದರೆ ಪ್ರಮೋಷನ್ ಕೂಡ ಮಾಡ್ತೀನಿ. ಸೊ ಇದನ್ನು ಇವತ್ತಿನಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಎಲ್ಲರೂ ಕೂಡ ಬೆಳೆಯೋಣ. ಯಾವುದೇ ಥರದ ಸಬ್ಸ್ಕ್ರೈಬ್ ಆಗಲಿಕ್ಕೆ ಯಾವುದೇ ಥರದ ನಮಗೆ ದುಡ್ಡು ಬೇಕಾಗಿರೋದಿಲ್ಲ. ಹಾಗೆ ವಿಡಿಯೋವನ್ನು ನೋಡಲಿಕ್ಕೂ ಕೂಡ ಟೈಮನ್ನು ಸ್ವಲ್ಪ ಸ ಟೈಮನ್ನು ಎತ್ತಿಟ್ಕೊಂಡ್ಬಿಟ್ಟು ಅವರ ಪೂರ್ತಿ ವಿಡಿಯೋವನ್ನು ನೋಡಿದರೆ ಅವ್ರು ಕೂಡ ಬೆಳೀತಾರೆ. ಸೊ ಅದಕ್ಕೆ ಒಬ್ರಿಗೊಬ್ರು ಬೆಳೆಸ್ತಾ ಹೋಗೋಣ ಅನ್ನುವಂಥ ಉದ್ದೇಶದಿಂದ ಸೊ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ ಸಬ್ಸ್ಕ್ರೈಬರು ಕೂಡ ನನ್ನ ಜೊತೆಗೆ ಬೆಳೀಲಿ ಅನ್ನುವಂಥ ಉದ್ದೇಶ. ಓಕೆ, ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ.
ನಾವು ದಾನ ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತಿರತ್ತೆ. ಒಳ್ಳೆಯದೇ ಆಗಬೇಕು ಅಂತಿದ್ರೆ ದಾನ ಮಾಡಲಿಕ್ಕೆ ಸಾಕಷ್ಟು ವೇಗಳಿದ್ದಾವೆ. ರಕ್ತದಾನ ಮಾಡಿ ತುಂಬಾ ಅಂದರೆ ತುಂಬಾ ಒಬ್ಬರ ಒಂದು ಪ್ರಾಣವನ್ನು ಉಳಿಸಿದಷ್ಟು ನಿಮಗೆ ಒಂದು ಪುಣ್ಯದ ಫಲ ಸಿಗತ್ತೆ. ಅಥವಾ ಕಣ್ಣು ದಾನ ಮಾಡಿ, ಅನ್ನದಾನವನ್ನು ಮಾಡಿ, ಊಟಕ್ಕೆ ಹಾಕಿದರೆ ಒಂದು ಒಬ್ಬರು ಒಂದು ಹಸುವನ್ನು ನೀಗಿಸ್ತೀವಿ. ಸೊ ಈ ಥರದ ದಾನಗಳು ಸಾಕಷ್ಟಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ನಾವಿವಾಗ ಅಕ್ಕಪಕ್ಕದ ಮನೆಯವರು ಇರ್ತೀವಿ, ಅಥವಾ ನಮಗೆ ಗೊತ್ತಿಲ್ಲದೋ ಗೊತ್ತಿದ್ದೋ ಕೆಲವೊಂದು ವಸ್ತುಗಳನ್ನು ಬೇರೆಯವರಿಗೆ ಕೊಡ್ತೀವಿ. ದಾನ ಅಂತ ಅಂದ್ಕೊಂಡಿರಲ್ಲ, ನಾವು ಸುಮ್ಮನೆ ಕೊಡ್ತಾ ಇರ್ತೀವಿ. ಅದು ಒಂದು ರೀತಿ ಏನನ್ನೂ ಕೂಡ ಅಪೇಕ್ಷೆ ಮಾಡದೆ ಬೇರೆಯವರಿಗೆ ನಾವು ಯಾವುದೇ ವಸ್ತುವನ್ನು ಕೊಟ್ಟರು ಕೂಡ ಅದೊಂದು ರೀತಿಯಾದಂಥ ದಾನವೇ ಆಗಿರುತ್ತೆ. ಸೊ ಹಾಗಾದರೆ ನಾವು ಯಾವೆಲ್ಲ ವಸ್ತುಗಳನ್ನು ಅವ್ರು ಕೇಳಿದರೂ ಕೂಡ ನಾವು ಕೊಡಬಾರ್ದು ಅನ್ನುವಂಥದ್ದನ್ನು ನೋಡೋದಾದರೆ, ಮೊದಲನೇದಾಗಿ ಕಸ್ಬರಿಕೆ. ಇವಾಗ ನಾವು ಕಸ್ಮರಿಗೆ ಅಂತ ಹೇಳ್ತೀವಲ್ವ, ನಾವು ಮನೆಯಲ್ಲಿ ಕಸ ಗುಡಿಸುವಂಥ ಯಾವುದೇ ಕಸಪೊರಕೆ ಇದ್ದರೂ ಕೂಡ ಅದನ್ನು ಯಾರಿಗೂ ಕೂಡ ಕೊಡಬಾರ್ದು. ಮಾರ್ಲಿಕ್ಕೆ ತರಬೇಕು ಒಂದು. ಎರಡನೇದು, ನಾವಿವಾಗ ಏನಕ್ಕೋ ಅದನ್ನು ಯಾರಿಗೆ ಕೊಡ್ತಾರೆ ಬಿಡಿ ಅಂತ ಅನ್ಕೋಬೋದು. ಸಿಚುವೇಶನ್ ಒಂದೇ ಥರ ಇರತ್ತೆ ಅಂತ ಅಲ್ಲ. ಫ್ರೆಂಡ್ ಸರ್ಕಲ್ ಆಗಿ ನಾವಿವಾಗ ಏನಕ್ಕೋ ಶಾಪಿಂಗಿಗೆ ಹೋಗಿರ್ತೀವಿ, ಅಲ್ಲಿ ನಮ್ಮ ಹತ್ರ ಅಮೌಂಟ್ ಶಾರ್ಟೇಜ್ ಆಗಿರುತ್ತೆ, ಅವರು ನಮಗೆ ಕಸ್ಬರ್ಕೆ ಕೊಡಿಸ್ಬೋದು. ಸೊ ಇದು ಕೂಡ ಅವರು ನಮಗೆ ಕೊಡಿಸಿದ್ರು ಅಂತಂದರೆ ಅದು ಅವರಿಂದ ನಾವು ತೆಗೆದುಕೊಂಡಂಥ ದಾನ ಆಗತ್ತೆ, ನಾವು ಕೊಡಿಸಿದಂಗೆ ಆಗತ್ತೆ. ನಾವು ಮನೆಯಿಂದನೇ ಕೊಡಬೇಕು ಅಂತಲ್ಲ, ಬಟ್ ಬೇರೆ ಕಡೆಯಿಂದನೂ ಕೂಡ ಕೊಡಿಸ್ಬಾರ್ದು. ಹಾಗೆ ನಮ್ಮ ಮನೆಗೆ ಯಾರಾದರೂ ಬಾಡಿಗೆ ಬಂದಿರ್ತಾರೆ, ನಮ್ಮ ಮನೆಯಲ್ಲಿ ಬಾಡಿಗೆ ಮನೆ ಇರುತ್ತೆ, ಅಥವಾ ಪಕ್ಕದ ಮನೆಯಲ್ಲಿ ಯಾರೋ ಬಾಡಿಗೆ ಬಂದಿರ್ತಾರೆ, ಅವ್ರಿಗಲ್ಲಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಕಸ್ಬರ್ಕೆ ಇರಲ್ಲ. ಸೊ ಅಂಥ ಸಮಯದಲ್ಲಿ ಸ್ವಲ್ಪ ಕಸ್ಬರ್ಕೆ ಕೊಡಿ ಅಂತ ಕೇಳ್ತಾರೆ. ನಾವು ಆ ಸಂದರ್ಭದಲ್ಲಿ ತುಂಬ ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಳ್ತೀವಿ. ಪಕ್ಕದ ಮನೆಯವರಲ್ವಾ, ಕೊಡಲಿಲ್ಲ ಅಂತಂದರೆ ಏನು ಅನ್ಕೊಳ್ತಾರೋ ಏನು ಅನ್ನುವಂಥ ಪರಿಸ್ಥಿತಿಗೀಡಾಗ್ತೀವಿ. ಸೊ ಇಂಥ ಸಿಚುವೇಶನ್ ಇದ್ದಾಗಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಕೊಡಬಾರ್ದು. ಕೊಟ್ಟರೆ ಏನಾಗತ್ತೆ ಅಂತಂದರೆ, ಈ ಪೊರಕೆಯನ್ನು ನಾವು ಲಕ್ಷ್ಮಿಯ ಪ್ರತೀಕ ಅಂತ ಕರಿತೀವಿ. ಹಾಗಾಗಿನೇ ಅದೇನಾದರೂ ನಮಗೆ ಕಾಲಿಗೆ ತಾಕ್ತು ಅಂತ ಹೇಳಿದರೆ, ಅಲ್ಲೆಲ್ಲಾದರೂ ಕಾಲಲ್ಲಿ ಬಿದ್ದಿತ್ತು ಅಂತಂದರೆ, ಅದಕ್ಕೇನಾದರೂ ನಮ್ಮ ಕಾಲು ಸ್ವಲ್ಪ ಬಡೀತು ಅಂತ ಹೇಳಿದರೂ ಕೂಡ ನಾವು ನಮಸ್ಕಾರವನ್ನು ಈಗಲೂ ಕೂಡ ಮಾಡ್ತೀವಿ. ಯಾಕೆ ಅಂತಂದರೆ ಅಷ್ಟು ವಿಶೇಷವಾದಂಥ ಸ್ಥಾನವನ್ನು ನಾವು ಪೊರಕೆ ಕೊಟ್ಟಿದ್ದೀವಿ. ಪೊರಕೆಯನ್ನು ನಾವು ಲಕ್ಷ್ಮಿಯ ಪ್ರತೀಕ ಅಂತ ಕೂಡ ಕರಿತೀವಿ. ಹಾಗೇನೇ ವಿಶೇಷವಾದಂಥ Laxmi ಪೂಜೆಗಳಲ್ಲಿ ಪೊರಕೆಯನ್ನು ಮನೆಗೆ ನಾವು ಖರೀದಿ ಮಾಡಿ ತೊಗೊಂಡು ಬರ್ತೀವಿ. ಅಂದರೆ Laxmi ನಮ್ಮ ಮನೆಗೆ ಬಂದ್ಲು ಅಂತ ಅನ್ನುವಂಥ ರೀತಿಯಲ್ಲಿ ನಾವು ನೋಡ್ಕೊಳ್ತೀವಿ. ಅಷ್ಟೊಂದು ಸ್ಪೆಷಾಲಿಟಿ ಇದೆ ಈ ಪೊರಕೆಗೆ. ಸೊ ಹಾಗಾಗಿ ಪೊರಕೆಯನ್ನು ಕೊಟ್ರಿ ಅಂತಂದರೆ ನಿಮ್ಮನೆ Laxmi ಹೋದ್ಲು, ನಿಮಗೆ daridra ಬರುತ್ತೆ ಅನ್ನುವಂಥದ್ದು. ಸೊ ಎಚ್ಚರಿಕೆಯಿಂದ ಇದನ್ನು ಕೂಡ ನಾವು ನೋಡ್ಕೋಬೇಕಾಗತ್ತೆ. ಇನ್ನು ಎರಡನೇದಾಗಿ ಉಪ್ಪು. ತುಂಬ ಅಂದರೆ ತುಂಬಾ ಪವರ್ಫುಲ್ ಆದಂಥ ಒಂದು ಪಾತ್ರವನ್ನು ವಹಿಸುತ್ತೆ ನಮ್ಮ ಲೈಫಲ್ಲಿ ಉಪ್ಪು ಅನ್ನುವಂಥದ್ದು. ಉಪ್ಪನ್ನು ನಾವು ದಾನ ಮಾಡ್ಬೋದು, ಬಟ್ ಇಸ್ಕೋಬಾರ್ದು ಅನ್ನುವಂಥದ್ದು. ಯಾರಿಗಾದರೂ ಕೊಟ್ಟರೆ, ಯಾರಾದರೂ ನಮಗೆ ಉಪ್ಪನ್ನು ಕೊಟ್ಟರು ಅಂತ ಅಂದರೆ ಅದನ್ನು ತಗೊಳ್ಬಾರ್ದು ಅಂತ. ಇವಾಗ ನಮ್ಮ ಮನೇಲಿ ಯಾರು ಎಲ್ಲರ ಮನೆಯಲ್ಲೂ ಹಳ್ಳಿಗಳಲ್ಲಿ ಈ ಥರ ನಡೀತಿರತ್ತೆ, ಕಡ ಕೊಡ್ತಿರ್ತಾರೆ. ಒಂದು ಲೋಟ ಉಪ್ಪನ್ನು ಕೊಡೋದು, ಸಕ್ಕರೆ ಕೊಡೋದು, ಈ ಥರ ಮೊದಲೆಲ್ಲ ಮಾಡ್ತಿದ್ರು, ಇವಾಗ ತುಂಬ ಕಡಿಮೆ ಆಗಿದೆ. ಬಟ್ ಸಾಮಾನ್ಯವಾಗಿ ಹೇಳ್ತಾ ಇದ್ದೀನಿ, ಇಸ್ಕೋಬಾರ್ದು ಅಂತ. ಯಾರ ಮನೆಯಿಂದನೂ ಕೂಡ ಇಸ್ಕೊಂಡ್ರೆ ಅಂತಂದರೆ ಅವರ ಒಂದು ಉಪ್ಪಿನ ಋಣದಲ್ಲಿ ನೀವಿರ್ತೀರಾ. ಸೊ ನೀವು ಇಸ್ಕೊಂಡವರಿಗೆ ಉಪ್ಪನ್ನು ಏನಾದರೂ ಇಸ್ಕೊಂಡ್ರೆ ಅಂದರೆ ಅವರ ಅವರ ಒಂದು ಋಣ ಬಾಧೆಯಲ್ಲಿ ನೀವಿರ್ತೀರಾ. ಸೊ ಹಾಗಾಗಿ ನಿಮಗೆ ಉಪ್ಪನ್ನು ಆದಷ್ಟು ಇಸ್ಕೋಬಾರ್ದು ಅನ್ನುವಂಥದ್ದು. ಇನ್ನು ಮೂರನೇದಾಗಿ ಪಾತ್ರೆಗಳನ್ನು ದಾನ ಮಾಡಬಾರ್ದು ಅಂತ. ಮನೆ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಅಂತ ಇಟ್ಕೊಂಡಿರುವಂಥ ಯಾವುದೇ ಪಾತ್ರೆ ಆಗಿರ್ಬೋದು, ಸ್ಟೀಲ್ ಇರ್ಬೋದು ಅಥವಾ ಜರ್ಮನಿ ಇರ್ಬೋದು ಅಥವಾ ಮಡಿಕೆಗಳಿರ್ಬೋದು, ಯಾವುದೇ ಇರ್ಬೋದು, ನೀವು ಅಡುಗೆ ಮಾಡ್ತಾ ಇರುವಂಥ ಪಾತ್ರೆಗಳು. ಇವಾಗ ಯಾರೋ ಪರಿಸ್ಥಿತಿ ತುಂಬ ಕೆಟ್ಟು ಹೋಗಿರತ್ತೆ, ಅವರಿಗೆ ಊಟ ಮಾಡ್ಕೊಳ್ಳಿಕ್ಕೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಇರೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅವರು ಕೇಳ್ತಾರೆ, ನಿಮಗೆ ಒಂದು ಪಾತ್ರೆ ಇದ್ದರೆ ಕೊಡಿ ಅಮ್ಮ ಅಂತ ಹೇಳ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಧಾರಾಳವಾಗಿ ಕೊಟ್ಬಿಡ್ತೀವಿ. ಸೊ ಆ ಥರ ಏನಾದರೂ ಕೊಟ್ಟು ಅಂತಂದರೆ ನಿಮ್ಮ ಮನೆಯ ಒಂದು ಅಕ್ಷಯ ಪಾತ್ರೆಯನ್ನೇ ಕೊಟ್ಟ ಹಾಗೆ. ಸೊ ಹಾಗಾಯಿತು ಅಂದರೂ ಕೂಡ ನಿಮ್ಮ ಮನೆಗೆ daridra ಬರುತ್ತೆ ಅಂತ. ಹಾಗೂ ನಿಮಗೆ ಕೊಡಬೇಕು ಅಂತ ಅನಿಸಿದರೆ ಔಟ್ಸೈಡಿಂದ, ಹೊರಗಡೆಯಿಂದನೇ, ಮಾರ್ಕೆಟಿಂದನೇ ನೀವು ಅವ್ರಿಗೆ ಪರ್ಚೇಸ್ ಮಾಡಿ ಕೊಡಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿರುವಂಥ ಪಾತ್ರೆಗಳು ಏನೇ ಇರಲಿ, ನೀವು ಅಡುಗೆಗಿಂತ ಯೂಸ್ ಮಾಡ್ತಾ ಇರ್ತೀರಲ್ವ, ಸೊ ಅಂಥ ಪಾತ್ರೆಗಳನ್ನು ಯಾವುದನ್ನು ಕೂಡ ಯಾವುದೇ ಕಾರಣಕ್ಕೂ ಎಂಥ ಪರಿಸ್ಥಿತಿಯಲ್ಲೂ ಅವ್ರು ಕೇಳಿದರೂ ಕೂಡ ಕೊಡಬೇಡಿ. ಆ ಥರ ಕೊಟ್ರಿ ಅಂತ ಹೇಳಿದರೆ, ಹೇಳಿದ್ನಲ್ವ, ನಿಮ್ಮ ಮನೆಯ ಅಕ್ಷಯ ಪಾತ್ರೆ ಖಾಲಿಯಾಗತ್ತೆ, ನಿಮಗೆ daridra ಅನ್ನುವಂಥದ್ದು ಬರ್ತಾ ಹೋಗತ್ತೆ ಅನ್ನುವಂಥದ್ದು. ಇನ್ನು ನಾಲ್ಕನೇದಾಗಿ ತುಂಬಾ ಇಂಪಾರ್ಟೆಂಟ್, ಬಟ್ಟೆಗಳನ್ನು ದಾನ ಮಾಡುವಂಥದ್ದು. ವಿಶೇಷವಾಗಿ ವಸ್ತ್ರ ಬ ದಾನ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಬಟ್ ಆದರೆ ಯಾವ ಬಟ್ಟೆಗಳನ್ನು ದಾನ ಮಾಡಬೇಕು ಅಂತ ಹೇಳಿದರೆ, ಹೊಸ ಬಟ್ಟೆಗಳನ್ನು ನೀವು ಖರೀದಿ ಮಾಡಿಬಿಟ್ಟು ಅವುಗಳನ್ನು ದಾನ ಮಾಡಿ, ತೊಂದರೆ ಇಲ್ಲ. ಆದರೆ ನೀವು ಧರಿಸುವಂಥ, ನೀವೀಗಾಗಲೇ ಹಾಕ್ಕೊಳ್ತಾ ಇರುವಂಥ ಬಟ್ಟೆಗಳನ್ನು ನೀವು ಅದು ನನಗೆ ಚಿಕ್ಕದಾಗತ್ತೆ ಅಂತ ಅನ್ನುವಂಥದ್ದು, ಅಥವಾ ಅವ್ರ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅನ್ನುವಂಥ ದೃಷ್ಟಿಯಿಂದನೂ ನಾವು ಕೊಡ್ತಾ ಇರ್ತೀವಿ. ಇಷ್ಟು ದಿನದವರೆಗೂ ನಾವು ಸಾಮಾನ್ಯವಾಗಿ ಕೊಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ, ಬಟ್ ಇನ್ಮೇಲೆ ಗೊತ್ತಾದ ಮೇಲೆ ಖಂಡಿತ ಅದನ್ನು ಕೊಡೋಕ್ಕೆ ಹೋಗಬೇಡಿ. ಇದರಿಂದನೂ ಕೂಡ ನಮಗೆ daridra ಬರುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಏನೇ ನೀವು ದಾನ ಮಾಡೋದಿದ್ರೂ ಕೂಡ ಹೊಸದಾಗಿ ಬಟ್ಟೆಗಳನ್ನು ಖರೀದಿ ಮಾಡಿಬಿಟ್ಟು ದಾನವನ್ನು ಮಾಡ್ತಾ ಹೋಗಿ. ಇದ್ರ ಜೊತೆಗೆ ಇನ್ನೊಂದು ಹೇಳ್ತಾ ಹೋಗ್ತೀನಿ, ಏನು ಅಂತ ಹೇಳಿದ್ರೆ, ನಾವಿವಾಗ ಒಂದು ನಮ್ಮನೆ ಮಗಳನ್ನು ನಾವು ಮದುವೆ ಮಾಡಿ ಕಳಿಸ್ತಾ ಇರಬೇಕಾದ್ರೆ ಸಾಕಷ್ಟು ವಿಧದ ಒಂದು ಆಭರಣಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಮನೆಗೆ ಏನೆಲ್ಲ ಯೂಸ್ ಮಾಡ್ತೀವಲ್ವ ಅಂಥ ವಸ್ತುಗಳೆಲ್ಲವನ್ನು ಕೂಡ ಕೊಟ್ಟು ಕಳಿಸ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಒಲೆಯನ್ನು ಕೊಟ್ಟು ಕಳಿಸ್ಬಾರ್ದು ಅಂತ. ಒಲೆಯನ್ನು ಕೊಟ್ಟು ಕಳಿಸಿದ್ಲು ಅಂತ ಹೇಳಿದರೆ ಮಗಳು ಆ ಮನೆಯಲ್ಲಿ ಸಪ್ರೇಟ್ ಆದಂಥ ಜೀವನವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದಾಳೆ ಅಂತ ಅನ್ನುವಂಥ ಪರಿಸ್ಥಿತಿ ಬರುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇರ್ತಾರೆ ಹಿರಿಯವರು. ಹಾಗಾಗಿ ಒಲೆಯನ್ನು ಯಾವುದೇ ಕಾರಣಕ್ಕೂ ಏನು ಮಾಡಬಾರ್ದು, ನಾವು ಮಗಳಿಗೆ ಕೊಟ್ಟು ಕಳಿಸ್ಬಾರ್ದು. ಮಗಳಿಗೆ ಕೊಟ್ಟಿರೋದು ಹೇಗೆ ದಾನ ಆಗುತ್ತೆ ಅಂತ ಕೆಲವರು ಕಮೆಂಟ್ ಮಾಡ್ಬೋದು. ಮಗಳನ್ನು ನಾವು ಕನ್ಯಾದಾನ ಅಂತ ಹೇಳಿಬಿಟ್ಟು ಗಂಡನ ಮನೆಗೆ ಕೊಡ್ತೀವಿ. ಅದ್ರ ಜೊತೆಗೆ ಮಗಳ ಒಂದು ಖುಷಿಗೋಸ್ಕರ ನಮ್ಮನೇಲಿರುವಂಥ ಕೆಲವೊಂದಿಷ್ಟು ನಮಗೇನೆಲ್ಲ ಖುಷಿ ಕೊಡುತ್ತೋ ಅವೆಲ್ಲ ವಸ್ತುಗಳನ್ನು ಕೂಡ ಅವಳಿಗೆ ದಾನದ ರೂಪದಲ್ಲಿ, ಉಡುಗೊರೆಯ ರೂಪದಲ್ಲಿ ಕೊಡ್ತಾ ಇರ್ತೀವಿ. ಅದು ಒಂದು ರೀತಿಯ ದಾನ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಒಲೆಯನ್ನು ಕೂಡ ಕೊಟ್ಕಳಿಸೋದನ್ನು ಬಿಡಬೇಕಾಗತ್ತೆ. ಇನ್ನೊಂದು ವಿಶೇಷತೆ ಎಳ್ಳು. ನಮಗೆಲ್ರಿಗೂ ಗೊತ್ತಿದೆ, ಎಳ್ಳನ್ನು ಯಾವುದೇ ಕಾರಣಕ್ಕೂ ನಾವು ದಾನ ಮಾಡಿದಾಗ ಅವ್ರು ಯಾರಾದರೂ ಇಸ್ಕೊಳ್ತಾರಲ್ಲ, ಅವರು ಅವರ ಒಂದು ಋಣದಲ್ಲಿ ಇರ್ತಾರೆ ಅಂತ. ಎಳ್ಳನ್ನು ದಾನ ಮಾಡುವಂಥದ್ದು ಕೆಲವೊಂದಿಷ್ಟು ಯಾವುದಾದ್ರೂ ಒಂದು ನಿವಾರಣೆಗೋಸ್ಕರ, ಯಾವುದೋ ಒಂದು ಪೂಜಾ ಸಂದರ್ಭದಲ್ಲೂ ಕೂಡ ಎಳ್ಳನ್ನು ನಾವೇನು ಮಾಡ್ತಾ ಇರ್ತಾರೆ, ದಾನವನ್ನು ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀವು ಇಸ್ಕೋಬಾರ್ದು. ಯಾಕೆ ಇಸ್ಕೋಬಾರ್ದು ಅಂತ ಹೇಳಿದರೆ, ಎಳ್ಳಿನ ಒಂದು ಋಣವನ್ನು ತೀರಿಸಲಿಕ್ಕೆ ಉಪ್ಪಿನ ಋಣಕ್ಕಿಂತನೂ ಹೆಚ್ಚಿಗೆ ಆದಂಥ ಒಂದು ಭಾರವನ್ನು ಹೊತ್ಕೊಳ್ಳುತ್ತೆ, ಋಣಭಾರವನ್ನು ಹೊತ್ಕೊಳ್ಳುತ್ತೆ ಅನ್ನುವಂಥದ್ದು. ಇದಕ್ಕೆ ನನಗೆ ಒಂದು ಚಿಕ್ಕದಾದಂಥ ಸ್ಟೋರಿ ನೆನಪಾಗತ್ತೆ. ಒಂದು ಶೇಂಗಾ ಹೊಲ ಇರುತ್ತೆ. ಶೇಂಗಾ ಹೊಲದಲ್ಲಿ ಎಳ್ಳನ್ನು ಕೂಡ ಹಾಕಿರ್ತಾರೆ. ಸೊ ಅಲ್ಲಿ ಬೆದರುಗೊಂಬೆಗಳನ್ನು ನಿಲ್ಲಿಸಿರ್ತಾರೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ, ಬೆದರುಗೊಂಬೆಗಳನ್ನು ಯಾವುದಾದ್ರೂ ಪಕ್ಷಿಗಳು ಬಂದು ಅಲ್ಲಿರುವಂಥ ಕಾಳುಗಳನ್ನು ತಿನ್ನಬಾರ್ದು ಅನ್ನುವಂಥ ಉದ್ದೇಶಕ್ಕೆ, ಹಾಗೆ ನೈಟು ಪ್ರಾಣಿಗಳು ಬಂದುಬಿಟ್ಟು ಅಲ್ಲಿ ಶೇಂಗಾವನ್ನು ಕೀಳೋದಾಗಿರ್ಬೋದು, ಅಥವಾ ಈ ಥರ ಯಾವುದೇ ಒಂದು ಪದಾರ್ಥ ಇರುತ್ತಲ್ವ, ಶೇಂಗದ ಜೊತೆಗೆ ಮಡಿಕೆಯನ್ನು ಕೂಡ ಹಾಕಿರ್ತಾರೆ, ಅದ್ರ ಜೊತೆಗೆ ಎಳ್ಳನ್ನು ಕೂಡ ಹಾಕಿರ್ತಾರೆ, ಇನ್ನು ತೊಗರಿ ಕೂಡ ಹಾಕಿರ್ತಾರೆ. ಸೊ ಅವೆಲ್ಲವನ್ನು ಕೂಡ ಕಿತ್ಕೊಂಡು ಹೋಗಬಾರ್ದು ಯಾವುದೇ ಪ್ರಾಣಿಗಳು ಅಂತ ಬೆದರುಗೊಂಬೆಯನ್ನು ನಿಲ್ಲಿಸಿರ್ತಾರೆ. ನಮ್ಮ ರೈತರು ಇದನ್ನು ಉಪಯೋಗ ಮಾಡ್ತಾ ಇರ್ತಾರೆ. ಸೊ ಹಾಗೆ ಒಂದು ಬೆದರುಗೊಂಬೆ ಇರುತ್ತೆ, ಅಲ್ಲಿ ನಿಲ್ಲಿಸಿರ್ತಾರೆ. ಆ ಸಮಯಕ್ಕೆ ಒಬ್ಬ ಕಳ್ಳ ಬರ್ತಾನೆ ಅಲ್ಲಿಗೆ. ಆ ಕಳ್ಳ ಬಂದುಬಿಟ್ಟು ಅಲ್ಲಿರುವಂಥ ಹೊಲದಲ್ಲಿರುವಂಥ ಎಳ್ಳಿನ ಗಿಡವನ್ನು ಕೀಳ್ತಾ ಇರ್ತಾನೆ. ಅದನ್ನು ನೋಡಿದಂಥ ಬೆದರುಗೊಂಬೆ ಮಾತನಾಡತ್ತೆ, ಏ ಕಳ್ಳ, ನೀನು ಇಲ್ಲಿರುವಂಥ ಎಳ್ಳನ್ನು ಕೀಳಬೇಡ, ಎಳ್ಳನ್ನು ಬಿಟ್ಟು ಬೇರೆ ಯಾವುದಾದ್ರೂ ವಸ್ತುನ ಕಿತ್ಕೊಂಡು ಹೋಗು, ಆದರೆ ಎಳ್ಳನ್ನು ಕೀಳಬೇಡ ಅಂತ ಹೇಳ್ತಾನೆ. ಆದರೆ ಅವನಿಗೆ ಕ್ಯೂರಿಯಾಸಿಟಿ ಆಗತ್ತೆ, ಯಾಕೆ ಎಳ್ಳನ್ನೇ ಕೀಳಬಾರ್ದು, ಎಳ್ಳನ್ನು ಯಾಕೆ ಕೀಳಬೇಡ ಅಂತ ಹೇಳ್ತಾ ಇದೀಯ ನೀನು ಅಂತ ಕೇಳ್ತಾನೆ. ಆಗ ಆ ಬೆದರುಗೊಂಬೆ ಹೇಳತ್ತೆ, ನಾನು ಹೋದ ಜನ್ಮದಲ್ಲಿ ಹಾವಾಗಿದ್ದೆ. ಸೊ ಹೀಗೇ ಇದೇ ಹೊಲದಲ್ಲೇ ಹೀಗೇನೆ ಶೇಂಗಾ ಮತ್ತು ಎಳ್ಳನ್ನು ಹಾಕಿದ್ರು. ಸೊ ಇಲ್ಲೇ ಹೀಗೆ ಪಾಸ್ ಆಗಬೇಕಾದ್ರೆ ಅಲ್ಲಿರುವಂಥ ಎಳ್ಳಿನ ಒಂದು ಕಾಳು ನನ್ನ ಒಂದು ಮೂಗಿನ ಮುಖಾಂತರ ನನ್ನ ಹೊಟ್ಟೆ ಒಳಗಡೆ ಹೋಗ್ಬಿಡ್ತು, ಅದನ್ನು ನಾನು ತಿಂದ್ಬಿಟ್ಟೆ. ಸೊ ಇವತ್ತಿಗೂ ಕೂಡ ಈ ಒಂದು ಹೊಲದ ಮಾಲೀಕನ ಒಂದು ಋಣವನ್ನು ತೀರಿಸಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ, ಆ ಎಳ್ಳಿನ ಒಂದು ಋಣ ನನ್ನ ಮೇಲಿದೆ. ಸೊ ಹಾಗಾಗಿನೇ ಇವತ್ತಿಗೂ ಕೂಡ ನಾನು ಬೆದರುಗೊಂಬೆಯಾಗಿ ಆತನ ಋಣವನ್ನು ತೀರಿಸ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀನು ಎಳ್ಳನ್ನು ಕೀಳಬೇಡ ಅಂತ ಹೇಳಿ. ಸೊ ಇದಕ್ಕೆ ಹೇಳುವಂಥದ್ದು, ಎಳ್ಳಿನ ಋಣ ಜನ್ಮ ಜನ್ಮಕ್ಕೂ ಕೂಡ ಮುಂದುವರಿಯುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿನೇ ಯಾವುದೇ ಕಾರಣಕ್ಕೂ ಎಳ್ಳನ್ನು ಯಾರಾದರೂ ಕೊಟ್ಟರು ಅಂತ ಹೇಳಿದರೆ, ದಾನವಾಗಿ ಕೊಟ್ಟಿದ್ದಾರೆ ಅಂತಂದರೆ ಇಸ್ಕೋಬಾರ್ದು ಅನ್ನುವಂಥದ್ದು.
ಇಸ್ಕೊಳ್ಳೇಬೇಕು ಅನ್ನುವಂಥ ಪರಿಸ್ಥಿತಿ ಬಂತು ಅಂತಂದರೆ ಐದು ರೂಪಾಯಿನಾದರೂ ಅಥವಾ ಒಂದು ರೂಪಾಯಿನಾದರೂ ಸರಿ ಅವ್ರ ಕೈಗೆ ಕೊಟ್ಬಿಟ್ಟು ಬರಬೇಕು ನೀವು. ಅಂದರೆ ಅದನ್ನು ನೀವು ಪರ್ಚೇಸ್ ಮಾಡಿದಾಗೆ ಆಗತ್ತೆ ಅನ್ನುವಂಥದ್ದು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಇರುವಂಥದ್ದು. ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನು ನಾವು ಅವ್ರು ಯಾರಾದರೂ ದಾನವಾಗಿ ಕೊಟ್ಟಾಗ ಇಸ್ಕೋಬಾರ್ದು ಅನ್ನುವಂಥದ್ದು. ಸೊ ವಿಡಿಯೋ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಒಂದು ಕಮೆಂಟ್ ಕೂಡ ಮಾಡಿ. ಅದಕ್ಕೆ ಯಾರ್ದು ಜಾಸ್ತಿ ಲೈಕ್ ಬರುತ್ತೋ ಸೊ ಅವರ ಒಂದು ಚಾನಲನ್ನು ನಾನು ಏನು ಮಾಡ್ತೀನಿ, ಪ್ರಮೋಟ್ ಮಾಡ್ತೀನಿ, ವಿತ್ ಪಿನ್ ಕೂಡ ಮಾಡ್ತೀನಿ ಅಂತ. ಸೊ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.